Sharada Anamika ಅನ್ನುವ ಅತ್ತೆ ಸೊಸೆಯರು ತಮ್ಮ ಗಂಡಂದಿರನ್ನು ಕಳೆದುಕೊಂಡು ವಿಧವೆಯರಾಗಿ ಎಷ್ಟೋ ನರಕ ಅನುಭವಿಸುತ್ತಾ ಹರೀಶ್ ಭವ್ಯರಿಗಾಗಿಯೇ ಬದುಕುತ್ತಾ ಇರುತ್ತಾರೆ. ಸ್ಕೂಲ್ಗೆ ರೆಡಿಯಾದ ಮಕ್ಕಳಿಗೆ ಶಾರದಾ ಉಪ್ಪಿಟ್ಟು ತಿನ್ನಿಸ್ತಾ ಇರ್ತಾಳೆ. ಅನಾಮಿಕಾ ನೀರ್ ತಗೊಂಡ್ಬಂದು ಕೊಡ್ತಾಳೆ. ಮಕ್ಕಳು ಉಪ್ಪಿಟ್ಟು ತಿನ್ನುತ್ತಾ, ಅಜ್ಜಿ ಈ ದಿನದಿಂದ ಸ್ಕೂಲ್ ಆಟೋದವನು ನಮ್ಮ ಮನೆಗೆ ಬರಲ್ಲ ಅಂತ ಹೇಳಿದಾನೆ. ಹೌದು ಅಜ್ಜಿ, ನಿನ್ನೆ ಸ್ಕೂಲಿಂದ ಬಂದ ತಕ್ಷಣ ನಿಂಗೆ ಹೇಳೋಣ ಅಂದ್ಕೊಂಡ್ವಿ, ಆದ್ರೆ ನೀನು ಮಮ್ಮಿ ಗೋಡಲ್ಲಿರುವ ಡ್ಯಾಡಿ ತಾತಯ್ಯನ ಫೋಟೋ ನೋಡ್ಕೊಂಡು ಅಳ್ತಾ ಇದ್ರೆ ನಂಗ್ ಕೂಡ ಅಳು ಬಂತು. ಆಟೋ ಅಂಕಲ್ ವಿಷಯ ಮರ್ತೋದೆ. ಸರಿ ತಾಯಿ, ನಾನು ನಿಮ್ಮನ್ನ ಬಸ್ಸಲ್ಲೇ ಕರ್ಕೊಂಡೋಗಿ ಸ್ಕೂಲ್ ಹತ್ರ ಬಿಡ್ತೀನಿ. ಅಜ್ಜಿ, ಆಟೋದವನು ಇದಕ್ಕೂ ಮೊದ್ಲು ಬಂದಿದ್ದ ಅಲ್ವಾ, ಇನ್ ಮೇಲಿಂದ ಬರಲ್ಲ ಅಂತ ಯಾಕೆ ಹೇಳ್ದ? ಏನು ಉತ್ತರ ಹೇಳಬೇಕು ತಿಳಿಯದೆ ಅತ್ತೆ ಸೊಸೆಯರಿಬ್ಬರು ಒಬ್ಬರ ಮುಖವನ್ನೊಬ್ಬರು ನೋಡ್ಕೋತಾರೆ. ಅಣ್ಣಯ್ಯ ಕೇಳಿದ ಕ್ವಶನ್ಗೆ ಆನ್ಸರ್ ಹೇಳದೆ ಮುಖ ನೋಡ್ಕೋತಾ ಇದ್ದೀರಾ ಯಾಕೆ? ಶಾರದಾ ದುಃಖದಿಂದ ಅಳುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಬನ್ನಿ ಮಕ್ಕಳೇ, ನಾನು ನಿಮ್ಮನ್ನ ಬಸ್ಸಲ್ಲಿ ಸ್ಕೂಲ್ ಹತ್ರ ಇಳಿಸ್ತೀನಿ ಎನ್ನುತ್ತಾ ಮಕ್ಕಳ ಸ್ಕೂಲ್ ಬ್ಯಾಗ್ಗಳನ್ನು ಹಿಡಿದುಕೊಂಡು ಮಕ್ಕಳನ್ನು ಕರೆದುಕೊಂಡು ಮನೆಯಿಂದ ಹೊರಟು ಬಸ್ ಸ್ಟ್ಯಾಂಡ್ಗೆ ಬರುತ್ತಾಳೆ. ಒಂದು ಬಸ್ ಬಂದು ನಿಲ್ಲುತ್ತೆ. ಆ ಬಸ್ಸಲ್ಲಿರುವ ಒಬ್ಬ ಲೇಡಿ ವಿಧವೆಯಾದ ಅನಾಮಿಕಳನ್ನು ನೋಡಿ ಬಾಯಿಗೆ ಬಂದ ಹಾಗೆ ಬೈತಾ ಇರ್ತಾಳೆ. ಆಂಟಿ, ಯಾಕೆ ನಮ್ಮಮ್ಮನ ಹಾಗೆ ಬೈತಾ ಇದ್ದೀರಾ? ನಮ್ ಡ್ಯಾಡಿ ನಮ್ ತಾತಯ್ಯ ಸತ್ತೋದ್ರೆ ನಮ್ಮಮ್ಮ ಏನ್ ತಪ್ಪು ಮಾಡಿದ್ದಾರೆ? ನಾನೇನಕ್ಕೆ ಬೈತಾ ಇದ್ದೀನೋ ನಿಮ್ಮಮ್ಮಂಗೆ ಗೊತ್ತು ಬಿಡು, ಅದಕ್ಕೆ ಏನು ಮಾತಾಡದೆ ಮೌನವಾಗಿದ್ದಾಳೆ. ನೀವು ಈ ಬಸ್ಸಲ್ಲಿ ಬರೋದಕ್ಕಿಲ್ಲ, ಇನ್ನೊಂದ್ ಬಸ್ಸಲ್ಲಿ ಬನ್ನಿ. ಡ್ರೈವರ್ ಅವರೇ ಬಸ್ ನಡೆಸ್ರಿ ಎಂದು ಹೇಳುತ್ತಲೇ ಬಸ್ಸು ಅಲ್ಲಿಂದ ಹೊರಟು ಹೋಗುತ್ತೆ. ಸಮಯ ಕಳೆಯುತ್ತಿದ್ದ ಹಾಗೆ ಎರಡು ಮೂರು ಬಸ್ಸುಗಳು ವಿಧವೆಯಾದ ಅನಾಮಿಕಳನ್ನು ನೋಡಿ ನಿಲ್ಲದೆ ಹೊರಟು ಹೋಗುತ್ತವೆ. ಅನಾಮಿಕಾ ಮಕ್ಕಳನ್ನು ಕರೆದುಕೊಂಡು ಆಟೋ ಸ್ಟ್ಯಾಂಡ್ ಹತ್ರಕ್ಕೆ ಬರ್ತಾಳೆ. ಇಲ್ಲಿ ನೋಡಿ ಅಣ್ಣಂದ್ರೆ, ಮಕ್ಕಳಿಗೆ ಈ ದಿನ ಪರೀಕ್ಷೆ ಇದೆ, ನಿಮ್ಗೆ ಕೈ ಮುಗಿತೀನಿ. ಗಂಡನಿಲ್ಲದ ನಾನು ನಿಮ್ಮ ಆಟೋದಲ್ಲಿ ಬರೋದು ದರಿದ್ರ ಅಂತ ಅನ್ಸಿದ್ರೆ ನಾನು ಬರಲ್ಲ. ಕನಿಷ್ಠ ನನ್ ಮಕ್ಕಳನ್ನು ಸ್ಕೂಲ್ ಹತ್ರ ಇಳಿಸಿ ಪ್ಲೀಸ್ ಅಣ್ಣಂದಿರ ಎಂದು ಎಷ್ಟೋ ಬೇಡಿಕೊಳ್ಳುತ್ತಾಳೆ. ಆಟೋ ಸ್ಟ್ಯಾಂಡ್ ಅಲ್ಲಿರುವ ಇಬ್ಬರು ಮೂವರು ಆಟೋದವರು ಬೊಟ್ಟಿಲ್ಲದ ಅನಾಮಿಕಳನ್ನು ನೋಡಿ ಖಾಲಿ ಆಟೋವನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾರೆ. ಅನಾಮಿಕಾ ದುಃಖದಿಂದ ಕಣ್ಣೀರು ಹಾಕುತ್ತಾಳೆ. ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕು ಅಂತ ಅಳ್ತಾ ಇರ್ತಾರೆ. ಆಗಲೇ ಒಬ್ಬ ಮುದುಕ ಒಂದು ಆಟೋವನ್ನು ತಗೊಂಡು ಅನಾಮಿಕಳ ಹತ್ರ ಬರ್ತಾನೆ. ಹತ್ತಿ ಅಮ್ಮ ತಾಯಿ, ನಾನು ನಿಮ್ಮನ್ನ ಸ್ಕೂಲ್ ಹತ್ರ ಬಿಡ್ತೀನಿ. ಹತ್ತು ಮಮ್ಮಿ, ತಾತಯ್ಯ ಸ್ಕೂಲ್ ಹತ್ರ ಬಿಡ್ತೀನಿ ಅಂತ ಹೇಳ್ತಿದ್ದಾರಲ್ಲ. ಹರೀಶ್ ಭವ್ಯ ಆಟೋದಲ್ಲಿ ಕೂತ್ಕೋತಾರೆ. ಕೂತ್ಕೋ ತಾಯಿ. ಮಕ್ಕಳ ಪಕ್ಕದಲ್ಲಿ ಅನಾಮಿಕಾ ಕೂಡ ಕೂತ್ಕೋತಾಳೆ. ಆ ಮುದುಕಪ್ಪ ಮಕ್ಕಳನ್ನು ಕರೆದುಕೊಂಡು ಆಟೋದಲ್ಲಿ ಸ್ಕೂಲ್ ಹತ್ರಕ್ಕೆ ಬರ್ತಾನೆ. ಅನಾಮಿಕ ಮಕ್ಕಳನ್ನು ಸ್ಕೂಲ್ ಗೇಟ್ ಒಳಗೆ ಬಿಡುತ್ತಾಳೆ.
ಸಮಯಕ್ಕೆ ಆ ವಯಸ್ಸಾದವರು ದೇವರ ಹಾಗೆ ಬಂದ್ರು. ಮಕ್ಕಳನ್ನು ಸರಿಯಾದ ಟೈಮ್ಗೆ ಸ್ಕೂಲ್ಗೆ ಕಳ್ಸಿದ್ದೀನಿ, ಎಕ್ಸಾಮ್ ಬರೀತಾರೆ ಎಂದು ಅಂದುಕೊಂಡು ಆಟೋದ ಹತ್ತಿರ ಬರುತ್ತಾಳೆ. ಕೂತ್ಕೋ ತಾಯಿ, ನಿನ್ನನ್ನ ನಿಮ್ ಮನೆ ಹತ್ರ ಇಳಿಸ್ಬಿಟ್ಟು ಹೋಗ್ತೀನಿ. ಅನಾಮಿಕ ಆಟೋದಲ್ಲಿ ಕೂತ್ಕೋತಾಳೆ. ಆ ವಯಸ್ಸಾದವನು ಅನಾಮಿಕಳನ್ನು ತನ್ನ ಮನೆ ಹತ್ರ ಇಳಿಸುತ್ತಾನೆ. ದೊಡ್ಡಪ್ಪ, ಏನ್ ಕೊಡ್ಬೇಕು ಅಂತೀರಾ? ಏನು ಬೇಡ ತಾಯಿ, ನನ್ನ ಮಗಳು ಕೂಡ ಇಂತಹ ದುಃಖನೇ ಅನುಭವಿಸ್ತಾ ಇದ್ದಾಳೆ. ನನ್ನ ಫೋನ್ ನಂಬರ್ ತಗೋ ತಾಯಿ, ಇನ್ ಮೇಲಿಂದ ಮಕ್ಕಳನ್ನ ನಾನೇ ಸ್ಕೂಲ್ ಹತ್ರ ಇಳಿಸ್ತೀನಿ. ದುಃಖ ಪಡಬೇಡ ತಾಯಿ, ಕಷ್ಟಗಳು ಕಣ್ಣೀರು ಹೆಚ್ಚು ದಿನ ಇರೋದಿಲ್ಲ, ಅದು ನೆಂಟರ ತರ ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ ಎಂದು ಫೋನ್ ನಂಬರ್ ಕೊಟ್ಟು ಹೊರಟು ಹೋಗುತ್ತಾನೆ. ಹಾಗೆ ಆ ದಿನ ಕಳೆಯುತ್ತದೆ. ಮಾರನೇ ದಿನ, ಅತ್ತೆ, ಕಿಚನ್ ಅಲ್ಲಿ ಅಡಿಗೆ ಸಾಮಾನು ಖಾಲಿಯಾಗಿದೆ ಅಲ್ಲ ಸೊಸೆ? ಹೌದು ಅತ್ತೆ, ನಾನು ಕಿಟ್ಟಯ್ಯನ ಕಿರಾಣ ಅಂಗಡಿಗೆ ಹೋಗಿ ತಗೊಂಬರ್ತೀನಿ. ನೀನ್ ಬೇಡಮ್ಮ, ನಾನೇ ಹೋಗಿ ತಗೊಂಬರ್ತೀನಿ. ನೀವು ಬೇಡ ಅತ್ತೆ, ನಾನೇ ಹೋಗಿ ತಗೊಂಬರ್ತೀನಿ. ಊರಿನವರ ಸೂಜಿ ಅಂತ ಮಾತನ್ನ ನೀವು ತಡ್ಕೊಳ್ಳಲಾರ್ರಿ. ಆಗ ನಿಮ್ಗೇನಾದ್ರೂ ಆದ್ರೆ ನಾನು ನನ್ ಮಕ್ಕಳು ರೋಡ್ ಮೇಲೆ ಬೀಳ್ತೀವತ್ತೆ. ದುಃಖ ಪಡಬೇಡ ಸೊಸೆ, ಊರ್ನವರ ಮಾತು ನಂಗೇನು ಮಾಡೋದಿಲ್ಲ, ನನ್ಗೇನಾಗಲ್ಲ. ನಿನ್ನ ಮಕ್ಕಳನ್ನ ಬಿಟ್ಬಿಟ್ಟು ನಾನು ಎಲ್ಲಿಗೆ ಹೋಗ್ತೀನಿ ಹೇಳು? ನೀವು ಬೇಡ ಅತ್ತೆ, ನಾನೇ ಹೋಗಿ ತಗೊಂಬರ್ತೀನಿ. ದುಡ್ಡಿದ್ಯಾ? ಇದೆ ಅತ್ತೆ. ಅನಾಮಿಕಾ ಸಾಮಾನಿನ ಚೀಲವನ್ನು ದುಡ್ಡನ್ನು ತೆಗೆದುಕೊಂಡು ಮನೆಯಿಂದ ಹೊರಡುತ್ತಾಳೆ. ದಾರಿಯಲ್ಲಿ ನಡೆದುಕೊಳ್ಳುತ್ತಾ ಕಿಟ್ಟಯ್ಯನ ಕಿರಾಣ ಅಂಗಡಿ ಕಡೆಗೆ ಹೋಗ್ತಾ ಇರ್ತಾಳೆ. ಅದೇ ದಾರಿಯಲ್ಲಿ ಬಸರಿಯಾದ ತನ್ನ ಮಗಳು ಮಾಲಿನಿಯನ್ನು ಕರೆದುಕೊಂಡು ಮನೆ ಕಡೆ ಹೋಗ್ತಾ ಇರುವ ಮಂಗಮ್ಮ ವಿಧವೆಯಾದ ಅನಾಮಿಕಳ ಕಡೆ ನೋಡುತ್ತಾಳೆ. ಕೋಪ ಮಾಡ್ಕೋತಾಳೆ. ಏನೇ ಪಾಪಿಷ್ಟೇ, ಹೀಗೆ ಗಂಡನ ಕಳ್ಕೊಂಡು ಊರ್ ತುಂಬ ಸುತ್ತೋದಕ್ಕೆ ನಾಚಿಕೆ ಆಗಲ್ವಾ? ನಿಂತುಕೊಂಡ ಅನಾಮಿಕ ದುಃಖದಿಂದ ಕಣ್ಣೀರು ಹಾಕೋತಾ ಇರ್ತಾಳೆ. ದರಿದ್ರ ಮುಖದವಳೆ, ಬೊಟ್ಟಿಲ್ಲದ ನಿನ್ ಮುಖನ ಬಸರಿಯಾದ ನನ್ ಮಗಳು ನೋಡಿದಾಳೆ. ಇನ್ನು ಏನಾದ್ರೂ ನಡಿಬಾರದು ನಡೆದ್ರೆ ನೀನ್ ಏನ್ ಮಾಡ್ತೀನೋ ನೋಡು. ನನ್ನ ಹಣೆಯಲ್ಲಿ ಬೊಟ್ಟಿರುವಾಗ ನೀನೇ ಅಲ್ವಾ ಚಿಕ್ಕಮ್ಮ ಬಸ್ರಿಯಾದ ಮಾಲಿನಿನ ಕರ್ಕೊಂಬಂದು, ಅಮ್ಮ ಅನಾಮಿಕಾ ನಿನ್ ಕೈಯಿಂದ ಮಾಲಿನಿಗೆ ಕುಂಕುಮ ಇಡು, ತಂಗಿ ಸಂಸಾರ ಚೆನ್ನಾಗಿರುತ್ತೆ ಅಂತ ಹೇಳಿದ್ದು. ಈಗ ಮಾತ್ರ ಯಾಕೆ ಚಿಕ್ಕಮ್ಮ ಹೀಗೆ ಬೈತಾ ಇದ್ದೀರಾ? ವಿಧವೆ ಆದ್ರೂ ಪೊಗರು ಮಾತ್ರ ಕಡಿಮೆ ಆಗಿಲ್ಲ. ಅನಾಮಿಕಂಗೆ ಆವೇಶ ಬರುತ್ತದೆ. ಚಿಕ್ಕಮ್ಮ, ಪದೇ ಪದೇ ವಿಧವೆ ಅನ್ಬೇಡ, ನೀನು ಮಾತ್ರ ಯಾವತ್ತಿಗೂ ಹೀಗೆ ಬೊಟ್ಟಿಟ್ಕೊಂಡೆ ಪುಣ್ಯ ಸ್ತ್ರೀಯಾಗಿ ಇರ್ತೀಯಾ? ಆವೇಶದಿಂದ ಅನಾಮಿಕ ಹಾಗೆ ಅನ್ನುತ್ತಲೇ ಮಂಗಮ್ಮಂಗೆ ಮತ್ತಷ್ಟು ಕೋಪ ಬರುತ್ತೆ. ನೀನ್ ನಮ್ಮನ್ ಹೊಟ್ಟೆ ಹೊಡಿಯಾ, ಬಾಯಿಗೆ ಏನ್ ಬಂದ್ರೆ ಅದೇ ಮಾತಾಡ್ತೀಯಾ ಎಂದು ಅನಾಮಿಕಳ ಹತ್ರಕ್ಕೆ ಬರುತ್ತಾಳೆ. ಕೋಪದಿಂದ ಅನಾಮಿಕಳನ್ನು ಗಟ್ಟಿಯಾಗಿ ಹೊಡ್ತಾ ಇರ್ತಾಳೆ. ಅದು ಮಾಲಿನಿ ನೋಡ್ತಾಳೆ. ಅಮ್ಮ, ಅನಾಮಿಕ ಅಕ್ಕನ ಹಾಗೆ ಹೊಡಿಬೇಡ, ಬಿಟ್ಬಿಡಮ್ಮ, ಅನಾಮಿಕ ಅಕ್ಕನ ಹೊಡಿಬೇಡಮ್ಮ, ನಿಂಗೆ ಹೇಳ್ತಾ ಇರೋದು, ಅಕ್ಕನ್ ಬಿಟ್ಬಿಡು, ಯಾರಾದ್ರೂ ಇದ್ದೀರಾ, ನಮ್ಮಮ್ಮ ಅನಾಮಿಕಳನ್ನು ಹೊಡೆದು ಹೊಡೆದು ಸಾಯಿಸೋ ಹಾಗಿದ್ದಾಳೆ ಎಂದು ಸುತ್ತಲೂ ನೋಡುತ್ತಾಳೆ ಮಾಲಿನಿ. ಯಾರೂ ಕಾಣಿಸದೇ ಇದ್ದುದರಿಂದ ನಿಧಾನವಾಗಿ ನಡೆದುಕೊಳ್ಳುತ್ತಾ ಅನಾಮಿಕಳನ್ನು ಹೊಡೆಯುತ್ತಿರುವ ತಾಯಿ ಮಂಗಮ್ಮನ ಹತ್ರಕ್ಕೆ ಬರ್ತಾಳೆ. ಅಮ್ಮ, ಅನಾಮಿಕ ಅಕ್ಕನ್ ಬಿಟ್ಬಿಡು, ಇನ್ನು ಹೊಡೆದ್ರೆ ಸತ್ತು ಹೋಗ್ತಾಳೆ, ಬಿಡಮ್ಮ ಎಂದು ತಾಯಿಯ ಮಂಗಮ್ಮನನ್ನು ಪಕ್ಕಕ್ಕೆ ಎಳೆಯುತ್ತಾಳೆ. ಮಂಗಮ್ಮ ಹೊಡೆದು ಹೊಡೆದು ಆಯಾಸ ಪಡುತ್ತಾಳೆ. ಅನಾಮಿಕಳ ಕೆನ್ನೆಗೆ ಮಂಗಮ್ಮನ ಕೈ ಬೆರಳಿನ ಅಚ್ಚು ಬಿದ್ದಿರುತ್ತೆ. ಆದ್ರೂ ಮಂಗಮ್ಮನ್ಗೆ ಕರುಣೆ ಎನಿಸ್ಲಿಲ್ಲ, ಬೈಯೋದನ್ನ ಶುರು ಮಾಡ್ತಾಳೆ.
ನಿಂಗೆ ಬುದ್ಧಿ ಇಲ್ದಿದ್ರು ನಿನ್ನ ಅತ್ತೆಗಾದ್ರೂ ಇರ್ಬೇಕಲ್ವಾ? ಓಹೋ, ನಿನ್ನ ಅತ್ತೆ ಕೂಡ ವಿಧವೆನೆ ಅಲ್ವಾ? ಛೀ, ಈ ಮನೆಯಲ್ಲಾದ್ರೂ ಒಬ್ಬರ ನಂತರ ಒಬ್ರು ವಿಧವೆ ಆಗ್ತಾ ಇರ್ತಾರೆ. ನಿಮ್ ಮನೆಯಲ್ಲಿ ಏನ್ ದರಿದ್ರ ಇದೆಯೋ ಏನೋ ಹೊರತು ತಂದೆ ಮಗ ಒಂದೇ ದಿನ ಸತ್ತೋಗಿದ್ದಾರೆ. ಅತ್ತೆ ಸೊಸೆಯರು ಒಂದೇ ದಿನ ವಿಧವೆ ಆಗಿದ್ದೀರಾ. ಏನ್ ಪಾಪ ಮಾಡಿದ್ದೀರೋ ಏನೋ, ಈಗ ಇಂತಹ ಶಿಕ್ಷೆ ಕೊಟ್ಟಿದ್ದಾನೆ ಆ ದೇವ್ರು ಎಂದು ಬಾಯಿಗೆ ಬಂದ ಮಾತಿಂದ ಬೈತಾ ಇರ್ತಾಳೆ. ಅನಾಮಿಕ ಅಳ್ತಾ ಇರ್ತಾಳೆ. ಮನೆಯಲ್ಲಿರುವ ಶಾರದಾ, ನನ್ ಸೊಸೆ ಕಿಟ್ಟಯ್ಯನ ಅಂಗಡಿಗೆ ಹೋಗಿ ಸಾಮಾನ್ ತಗೊಂಬರ್ತೀನಿ ಅಂತ ತುಂಬಾ ಹೊತ್ತಾಯ್ತು, ಇನ್ನೂ ಬಂದಿಲ್ಲ. ಅಂಗಡಿ ಹತ್ರ ಊರ್ನವ್ರು ಸೇರಿ ಬಾಯಿಗೆ ಬಂದಿದ್ದು ಮಾತಾಡಿ ನನ್ ಸೊಸೆನ ಅಳಿಸ್ತಾ ಇದ್ದಾರೋ ಏನೋ. ಏನಕ್ಕಾದ್ರೂ ಒಳ್ಳೇದು, ನಾನು ಕೂಡ ಹೋಗ್ತೀನಿ. ಶಾರದಾ ಮನೆಯಿಂದ ಹೊರಟು ದಾರಿಯ ಸುತ್ತ ಚಕಚಕ ನಡ್ಕೊಳ್ತಾ ದಾರಿಯಲ್ಲಿ ಅಳ್ತಾ ನಿಂತುಕೊಂಡ ಸೊಸೆ ಅನಾಮಿಕಳ ಹತ್ರಕ್ಕೆ ಬರ್ತಾಳೆ. ವಿಷಯ ತಿಳಿದುಕೊಂಡು ಕೋಪದಿಂದ ಮಂಗಮ್ಮನನ್ನ ಬೈತಾಳೆ. ಮಗಳು ಮಾಲಿನಿ ತಾಯಿ ಮಂಗಮ್ಮನನ್ನು ಕರೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅನಾಮಿಕ ಅಳ್ತಾನೆ ಇರ್ತಾಳೆ. ಸೊಸೆ, ಸಾಮಾನು ಬೇಡ ಏನು ಬೇಡ, ಮನೆಗ್ ಬಾ, ನಮ್ ಹಣೆ ಬರ ಹೇಗಿರುತ್ತೋ ಹಾಗೆ ನಡೆಯುತ್ತೆ ಎಂದು ಹೇಳಿ ಅನಾಮಿಕಳನ್ನು ಕರೆದುಕೊಂಡು ಮನೆಗೆ ಬರುತ್ತಾಳೆ ಶಾರದಾ. ಅತ್ತೆ, ಮನಸ್ಸು ಮಮತೆ ಇಲ್ಲದ ಈ ಜನರ ಮಧ್ಯೆ ನಾವು ಇರಬಾರ್ದು, ಎಲ್ಲಿಗಾದ್ರೂ ಹೊರಟು ಹೋಗೋಣ. ಸೊಸೆ, ನಾವ್ ಎಲ್ಲಿಗೆ ಹೋದ್ರು ಇಂಥ ಮನುಷ್ಯರೇ ಇರ್ತಾರೆ, ಅವ್ರ ಜೊತೆಗೆ ಅವ್ರ ಮಧ್ಯದಲ್ಲೇ ನಾವ್ ಇರ್ಬೇಕು. ಇಂಥ ಕೆಲಸಕ್ಕೆ ಬಾರದ ಮಾತನ್ನು ಹಚ್ಕೋಬೇಡ, ಬದುಕೋದನ್ನ ಕಲಿಬೇಕು, ಯಾವತ್ತೂ ಅಧೈರ್ಯ ಮಾಡಬಾರ್ದು. ಅತ್ತೆ, ನಿನ್ನೆ ನಡೆದ ವಿಷಯದ ಬಗ್ಗೆ ನಾ ಹೇಳಿಲ್ಲ ಅಲ್ಲ ಎನ್ನುತ್ತಾ ಮಕ್ಕಳನ್ನು ಕರೆದುಕೊಂಡು ಸ್ಕೂಲ್ಗೆ ಹೋದಾಗ ನಡೆದ ಕಥೆಯೆಲ್ಲವನ್ನು ಹೇಳುತ್ತಾಳೆ. ಶಾರದಾ ಕಣ್ಣೀರು ಹಾಕುತ್ತಾಳೆ. ತರಕಾರಿ ತಗೊಂಬರಕ್ಕೆ ಹೋದ್ರು, ಕಿರಾಣ ಸಾಮಾನ್ ತಗೊಂಬರಕ್ಕೆ ಹೋದ್ರುನು, ಕಡೆಗೆ ಕುಡಿಯೋ ನೀರು ಕೊಂಡ್ಕೊಳ್ಳೋಕೆ ಹೋದ್ರು ಅಸ್ಪೃಶ್ಯರನ್ನು ನೋಡಿದ ಹಾಗೆ ನೋಡ್ತಾರೆ, ವ್ಯಂಗ್ಯ ಮಾಡಿ ಮಾತಾಡ್ತಾರೆ ಅತ್ತೆ. ಬಾಯಿಗೆ ಬಂದ ಮಾತಂತ ಇದ್ದಾರೆ ಅತ್ತೆ. ಹೇಗೆ ಅತ್ತೆ ಇವ್ರ ಜೊತೆ ಇರೋದು? ಮಾತಿನಲ್ಲಿ ಕಾಗೆ ಹಾಗೆ ಕುಕ್ಕೋ ಈ ಮನುಷ್ಯರ ಜೊತೆ ಹೇಗೆ ಬದುಕ್ಬೇಕೋ ಹೇಳಿ. ಶಾರದಾ ಏನು ಮಾತನಾಡದೆ ಹೋಗುತ್ತಾಳೆ. ಅನಾಮಿಕ ದುಃಖದಿಂದ ಕಣ್ಣೀರು ಹಾಕುತ್ತಾಳೆ. ಅಳಬೇಡ್ವೆ ಸೊಸೆ, ನಾವು ಬದುಕಿರುವಷ್ಟು ಕಾಲ ಈ ದುಃಖ ನಮಗೆ ತಪ್ಪಲ್ಲ. ನನ್ ಮಾತು ಕೇಳಿ ಅತ್ತೆ, ಈ ಮನುಷ್ಯರಿಗೆ ಸ್ವಲ್ಪ ಕಾಲ ದೂರವಾಗಿರೋಣ. ದೂರ ಅಂದ್ರೆ ಎಲ್ಲಿರೋಣ ಸೊಸೆ? ನಮ್ಮ ಹೊಲದ ಹತ್ರ ಗುಡಿಸ್ಲು ಹಾಕೊಂಡಿರೋಣ ಅತ್ತೆ. ಅಲ್ಲಿ ನಮ್ಮ ಮುಖನ ಯಾರು ನೋಡೋರಿರಲ್ಲ, ನಮ್ಮನ್ನ ಬೈಯೋರು ಇರಲ್ಲ. ನಮಗೆ ಬೇಕಾದ ತರಕಾರಿನ ನಮ್ಮ ಹೊಲದಲ್ಲೇ ಬೆಳೆಸ್ಕೋಬಹುದು. ಟೌನ್ಗೆ ಹೋಗಿ ಅಡಿಗೆ ಸಾಮಾನ್ ತರೋಣ, ಮಕ್ಕಳನ್ನ ನೋಡ್ಕೊಂತ ಅವ್ರ ಜೊತೆ ಮಾತಾಡ್ಕೊಂತ ಸಂತೋಷದಿಂದ ಇರೋಣ ಅತ್ತೆ ಎಂದು ಅತ್ತೆ ಸೊಸೆಯರು ಮಾತನಾಡಿಕೊಳ್ಳುತ್ತಾ ಇರುವಾಗ ಅಲ್ಲಿಗೆ ಮಂಗಮ್ಮ ಓಡ್ಕೊಂಡು ಬರ್ತಾಳೆ. ಗಾಬರಿಯಾಗುತ್ತಾ, ಅಮ್ಮ ಅನಾಮಿಕಾ, ಮಾಲಿನಿಗೆ ನೋವು ಬರ್ತಾ ಇದೆ ಅಮ್ಮ, ಮನೆ ಹತ್ರ ನಿಮ್ ಬಾವಾಯ್ ಕೂಡ ಇಲ್ಲ, ನೀ ಸ್ವಲ್ಪ ಮಾಲಿನಿ ಹತ್ರ ಹೋಗಮ್ಮ, ಸ್ವಲ್ಪ ಧೈರ್ಯ ಹೇಳ್ತಾ ಇರು, ನಾನ್ ಹೋಗಿ ಊರಿನ ಡಾಕ್ಟರ್ನ ಕರ್ಕೊಂಡ್ ಬರ್ತೀನಿ. ಮಂಗಮ್ಮ, ನನ್ ಸೊಸೆ ನಿನ್ ಮನೆಗೆ ಬರಲ್ಲ, ನಿನ್ ಮಗಳಿಗೆ ಜೊತೆಯಾಗಿರಲ್ಲ, ಅಸ್ಪೃಶ್ಯರಾದ ನಮ್ಮನ್ನ ನಿಮ್ ಮನೆಗೆ ಹೇಗೆ ಬಾ ಅಂತೀಯಾ? ಹಾ, ನನ್ ಸೊಸೆ ನಿಮ್ ಮನೆಗೆ ಬರಲ್ಲ, ನಿನ್ ಮಗಳಿಗೆ ಎಂತಹ ಧೈರ್ಯನ ಹೇಳಲ್ಲ, ಇನ್ನಿಂದ ಹೋಗು. ಹಾಗನ್ಬೇಡ ಶಾರದಾ, ನಿಂಗೆ ಕೈ ಮುಗಿತೀನಿ, ನಿನ್ ಕಾಲು ಹಿಡಿತೀನಿ. ಮಾಲಿನಿ ಅಲ್ಲಿ ನೋವಿನಿಂದ ದುಃಖ ಪಡ್ತಾ ಇದ್ದಾಳೆ, ಸ್ವಲ್ಪ ನೀವು ಹೋಗಿ, ನಾನ್ ಡಾಕ್ಟರ್ನ ಕರ್ಕೊಂಡ್ ಬರ್ತೀನಿ. ಮಂಗಮ್ಮ ಓಟ ಕೇಳುತ್ತಾಳೆ. ಅತ್ತೆ ಸೊಸೆರಿಬ್ಬರು ನೋವಿನಿಂದ ದುಃಖ ಪಡ್ತಾ ಇರುವ ಮಂಗನ ಮಗಳು ಮಾಲಿನಿ ಹತ್ರ ಬರ್ತಾರೆ. ಮಾಲಿನಿಗೆ ಧೈರ್ಯ ಹೇಳ್ತಾ ಇರ್ತಾರೆ. ಅಕ್ಕ, ಈ ನೋವನ್ನ ಸಹಿಸೋದು ನನ್ನಿಂದ ಆಗ್ತಾ ಇಲ್ಲಕ್ಕ.
ಹಾಗಂದ್ರೆ ಹೇಗೆ ಮಾಲಿನಿ, ಈಗ ನೀನು ಅಮ್ಮ ಆಗ್ತಾ ಇದೀಯಾ? ಅಮ್ಮತನ ಎಷ್ಟು ಸಿಹಿಯಾಗಿರುತ್ತೆ ಗೊತ್ತಾ ಮಾಲಿನಿ? ಹುಟ್ಟಿದ ಮಗುವನ್ನು ನೋಡುತ್ತಲೇ ನಿನ್ ಬಾಯಿಂದ ಮಾತೇ ಬರಲ್ಲ, ಮನಸ್ಸೆಲ್ಲ ತುಂಬಾ ಸಂತೋಷದಿಂದ ಅಮ್ಮತನದಿಂದ ತುಂಬಿ ಹೋಗುತ್ತೆ. ಅನಾಮಿಕ ಹೇಳ್ತಾ ಇದ್ರೆ ಮಾಲಿನಿ ಎಷ್ಟೋ ಸಂತೋಷ ಪಡುತ್ತಾಳೆ. ಮಂಗಮ್ಮ ಓಡಿಕೊಂಡು ದುಃಖ ಪಡುತ್ತಾ ಮನೆಗೆ ಬರುತ್ತಾಳೆ. ಅಮ್ಮ ಅನಾಮಿಕಾ, ನಮ್ಮೂರಿನ ಡಾಕ್ಟರ್ ಇಲ್ಲಮ್ಮ ತಾಯಿ, ಮಾಲಿನಿನ ನೀವಿಬ್ರೇ ನೋಡ್ಬೇಕು ಎಂದು ಬೇಡಿಕೊಳ್ಳುತ್ತಾಳೆ. ಅತ್ತೆ ಸೊಸೆಯರು ಮಾಲಿನಿಗೆ ಡೆಲಿವರಿ ಮಾಡಿಸುತ್ತಾರೆ. ಅಳುತ್ತಾ ಮಗು ಹುಟ್ಟುತ್ತದೆ. ಆ ಸೌಂಡ್ ಕೇಳಿ ಎಲ್ಲರೂ ಸಂತೋಷ ಪಡುತ್ತಾರೆ. ಅತ್ತೆ ಸೊಸೆಯರು ಆನಂದದಿಂದ ಮನೆಗೆ ಹೋಗುತ್ತಾರೆ. ಶಾರದಂಗೆ ದೈವಭಕ್ತಿ ಹೆಚ್ಚು. ಇರುತ್ತಿರುವ ಮನೆಯಲ್ಲಿಯೇ ಪ್ರತ್ಯೇಕವಾಗಿ ಒಂದು ಪೂಜಾ ರೂಮನ್ನು ಕಟ್ಟಿಸಿಕೊಂಡಿರುತ್ತಾಳೆ. ಎಲ್ಲ ದೇವರುಗಳ ಫೋಟೋಗಳನ್ನು ಇಟ್ಟುಕೊಂಡು ನಿಷ್ಠೆಯಿಂದ ಪೂಜೆ ಮಾಡುತ್ತಾ ಪ್ರಸಾದ ನೈವೇದ್ಯನ ಇಡ್ತಾ ಇರ್ತಾಳೆ. ಗುಡಿಗಳಿಗೆ ಹೋಗಿ ಅನ್ನದಾನ ಮಾಡ್ತಾ ಇರ್ತಾಳೆ. ಆಕೆಯ ಗಂಡ ಪ್ರಸಾದ್, ಮಗ ರಮೇಶ್ ಸ್ವಲ್ಪವೂ ಅಡ್ಡ ಹೇಳದೆ ಕೆಲಸಗಳನ್ನು ಮಾಡಿಕೊಳ್ಳುತ್ತಾ ಬಂದ ಸಂಬಳವನ್ನು ತಂದು ಕೊಡ್ತಾ ಇರ್ತಾರೆ. ಶಾರದ ಹಾಕಿದ್ದನ್ನ ತಿಂದು ಚೆನ್ನಾಗಿ ಹೇಳಿದ್ದ ಕೆಲಸ ಇಬ್ರು ಮಾಡ್ತಾ ಇರ್ತಾರೆ. ತನ್ನ ಹಾಗೆ ದೈವಭಕ್ತಿ ಇರುವ ಹುಡುಗಿಯನ್ನೇ ಸೊಸೆಯಾಗಿ ತಗೊಂಡ್ಬರ್ಬೇಕು ಅಂತ ಆಸೆ ಪಡುತ್ತಾ ಒಂದು ದಿನ ಪೂಜಾರಿಯನ್ನು ಮನೆಗೆ ಕರೆಸಿ ವಿಷಯ ಹೇಳುತ್ತಾಳೆ ಶಾರದಾ. ಹಾಗೆ ಶಾರದಮ್ಮ ತಾಯಿ, ತಮ್ಮ ಹಾಗೇನೆ ದೈವಭಕ್ತಿ ಇರುವ ಹುಡುಗಿ ಎಲ್ಲಿದ್ರು ಸರಿ ಹುಡುಕಿ ಮತ್ತೆ ನಿಮ್ಮನೆ ಸೊಸೆಯಾಗಿ ನಾನ್ ತಗೊಂಬರ್ತೀನಿ ಎಂದು ಪೂಜಾರಿ ಅಲ್ಲಿಂದ ಹೊರಟು ತಿಮ್ಮಾಪುರ ಅನ್ನೋ ಗ್ರಾಮದಲ್ಲಿರುವ ರಾಜಯ್ಯನ ಮನೆಗೆ ಬಂದು ಕುತ್ಕೋತಾನೆ. ಇಲ್ಲಿ ನೋಡು ರಾಜಯ್ಯ, ನಿಮ್ ಮುಖನ ನೋಡ್ಬೇಕಾ, ನಿಮ್ಮ ಜುಟ್ಟು ನೋಡ್ಬೇಕಾ, ಏನ್ ನೋಡ್ಬೇಕು ಪೂಜಾರಿ ಅವ್ರೇ? ರಾಜಯ್ಯನ ಹೆಂಡತಿ ಸುಜಾತ ಮುಸಿ ಮುಸಿ ನಗುತ್ತಾಳೆ. ಪೂಜಾರಿ ಕೋಪದಿಂದ ನೋಡ್ತಾನೆ. ಏನ್ ರಾಜಯ್ಯ, ತಮಾಷೆನಾ? ಎಂತ ಮಾತು ಪೂಜಾರಿ ಅವ್ರೇ, ನಿಮ್ ಜೊತೆ ನಮ್ಗೇನು ತಮಾಷೆ ಹೇಳಿ? ನನ್ ಜೊತೆ ಕಾಮಿಡಿ ಮಾಡಿದ್ರೆ ಡಿಗ್ರಿವರೆಗೆ ಓದಿಕೊಂಡ ನಿನ್ನ ಮಗಳು ಅನಾಮಿಕಾಗಾಗಿ ತಂದ ಬಂಗಾರದಂತ ಸಂಬಂಧನ ನೀವೇ ಬಿಡಬೇಕಾಗಿ ಬರುತ್ತೆ. ಆಮೇಲೆ ನಿಮ್ಮಿಷ್ಟ. ತಪ್ಪಾಗಿ ಹೋಯ್ತು ಪೂಜಾರಿ ಅವರೇ, ಹುಡುಗಿಗಾಗಿ ತಂದ ಸಂಬಂಧದ ಬಗ್ಗೆ ಹೇಳಿ. ಹುಡುಗಿಯವರದ್ದು ಮಂದಾರಪಲ್ಲಿ. ಬಿಳಿ ಮಂದಾರನ ಕೆಂಪು ಮಂದಾರನ ಪೂಜಾರಿ ಅವರೇ? ಮತ್ತೆ ಕಾಮಿಡಿ ಮಾಡ್ತಾ ಇದೀಯ ರಾಜಯ್ಯ, ಸಾಕಿನ್ನು, ನಾನಿನ್ನು ಹೊರಟೋಗ್ತೀನಿ. ಅಯ್ಯೋ ಪೂಜಾರಿ ಅವರೇ, ಅವರು ಕಾಮಿಡಿ ಮಾಡ್ತಾ ಇಲ್ಲ. ಕೆಂಪು ಮಂದಾರ ಬಲ್ಲಿ ಬಿಳಿ ಮಂದಾರ ಪಲ್ಲಿ ಅಂತ ಎರಡು ಊರುಗಳಿದೆ ಅಲ್ವಾ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ನಿಜನಾ? ಅಂದ್ರೆ ಆ ವಿಷಯ ನಂಗೆ ಗೊತ್ತಿಲ್ವಾ ಸುಜಾತಮ್ಮ? ನಿಮ್ ಊರಿಗೆ ಪಶ್ಚಿಮ ದಿಕ್ಕಿನಲ್ಲಿರುವ ಅಂದ್ರೆ ಕೆಂಪು ಮಂದಾರಪಲ್ಲಿ, ಆ ಊರಲ್ಲಿ ನಮ್ಗೆ ತಿಳಿದವರಿದ್ದಾರೆ, ಅವ್ರ ಬಗ್ಗೆ ಹೇಳಿ. ಶಾರದಳ ದೈವಭಕ್ತಿಯ ಬಗ್ಗೆ, ಕುಟುಂಬದ ಬಗ್ಗೆ ದೊಡ್ಡದಾಗಿ ಹೇಳುತ್ತಾನೆ. ರಾಜಯ್ಯ ಸುಜಾತರು ಸಂತೋಷ ಪಡುತ್ತಾರೆ. ಬಹಳ ಒಳ್ಳೆ ಸಂಬಂಧ ತಗೊಂಡ್ಬಂದಿದ್ದೀರಾ ಪೂಜಾರಿ ಅವರೇ. ಹುಡುಗಿ ಡಿಗ್ರಿ ಓದ್ಕೊಂಡ್ರು ಸರಿ, ಮನೆ ಕೆಲಸ ಚೆನ್ನಾಗಿ ಮಾಡ್ತಾಳೆ, ಅಡುಗೆ ಕೆಲಸ ತುಂಬಾ ಚೆನ್ನಾಗಿ ಮಾಡ್ತಾಳೆ. ಇನ್ನು ದೈವಭಕ್ತಿ ಬಗ್ಗೆ ಅಂತೀರಾ, ಹೇಳಬೇಕಾದ ಅಗತ್ಯನೇ ಇಲ್ಲ, ಎಷ್ಟೋ ಭಕ್ತಿ ಶ್ರದ್ಧೆಯಿಂದ ನಡ್ಕೋತಾಳೆ. ನಂಗೆ ಎಲ್ಲ ಗೊತ್ತೇ ಅಲ್ವಮ್ಮ, ನಿಮ್ ಹುಡುಗಿನ ಶಾರದಳ ಮನೆಗೆ ಸೊಸೆಯಾಗಿ ಮಾಡ್ಬೇಕು ಅಂತ ಇಲ್ಲಿಗೆ ಬಂದೆ. ಬಹಳ ಒಳ್ಳೆ ನಿರ್ಣಯ ತಗೊಂಡಿದ್ದೀರಿ ಪೂಜಾರಿ ಅವರೇ, ಇನ್ನು ಆ ಕೆಲ್ಸದ ಮೇಲೆ ಇರಿ. ಪೂಜಾರಿಯವರು ಒಂದು ವಾರದಲ್ಲಿ ಅನಾಮಿಕಾ ರಮೇಶರಿಗೆ ಮದುವೆ ಮಾಡಿಸಿ ಶಾರದಳ ಮನೆಗೆ ಹೊಸ ಸೊಸೆಯನ್ನು ತಗೊಂಡ್ಬರ್ತಾರೆ. ಅನಾಮಿಕಾ ಚೆನ್ನಾಗಿ ಶಾರದಂಗೆ ತಕ್ಕ ಹಾಗೆ ಆ ಮನೆಯಲ್ಲಿ ನಡ್ಕೋತಾ ಇರ್ತಾಳೆ. ಶಾರದಾ ತನ್ನ ಸೊಸೆಯ ದೈವಭಕ್ತಿಗೆ ಎಷ್ಟೋ ಸಂತೋಷ ಪಡುತ್ತಾಳೆ. ದಿನಗಳು ವರ್ಷಗಳು ಕಳೆದು ಹೋಗುತ್ತದೆ. ಹರೀಶ್ ಭವ್ಯರು ಸ್ಕೂಲ್ಗೆ ಹೋಗ್ತಾ ಇರ್ತಾರೆ. ಸೊಸೆ, ಈ ದಿನ ಮಂಗಳವಾರ ಅಲ್ವಾ? ಹನುಮಂತನ ಗುಡಿಲಿ ಪ್ರಸಾದ ಹಂಚ್ಬೇಕಲ್ವಾ? ಸಿದ್ಧ ಮಾಡಿದ್ಯಾ? ಸಿದ್ಧ ಮಾಡಿದೀನಿ ಅತ್ತೆ, ನೀವು ತಗೊಂಡು ಗುರಿ ಹತ್ರಕ್ಕೆ ಹೋಗಿ, ನಾನು ಮಕ್ಕಳನ್ನ ಸ್ಕೂಲ್ಗೆ ಕಳಿಸ್ಬಿಟ್ಟು ಬರ್ತೀನಿ. ಸೊಸೆ, ಮಕ್ಕಳನ್ನು ಕರ್ಕೊಂಬ, ಅವರು ಕೂಡ ಸ್ವಲ್ಪ ಜನ ಭಕ್ತರಿಗೆ ಪ್ರಸಾದ ಕೊಡ್ತಾರೆ. ಆಂಜನೇಯ ಸ್ವಾಮಿಯ ಅನುಗ್ರಹ ಕೂಡ ಇರುತ್ತಲ್ವಾ? ನಾನು ಬನ್ನಿ ಅಂತಾನೆ ಹೇಳ್ದೆ ಅತ್ತೆ, ಆದ್ರೆ ಮಕ್ಕಳೇ ಬರಲ್ಲ ಅಂತ ಇದ್ದಾರೆ. ಮಕ್ಕಳು ಇಷ್ಟಕ್ಕೂ ಎಲ್ಲಿದ್ದಾರೆ ಸೊಸೆ? ಸ್ಕೂಲ್ಗೆ ತಯಾರಾಗ್ತಾ ಇದ್ದಾರೆ ಅತ್ತೆ. ನೀನು ಪ್ರಸಾದದ ಪಾತ್ರೆಯಲ್ಲಿ ಪ್ರಸಾದ ಹಾಕ್ತಾ ಇರು, ನಾನು ಹೋಗಿ ಮಕ್ಕಳ ಜೊತೆ ಮಾತಾಡಿ ಬರ್ತೀನಿ. ಹಾಗೆ ಅತ್ತೆ. ಶಾರದಾ ಸ್ಕೂಲ್ಗೆ ರೆಡಿಯಾಗಿ ಬೆಡ್ ಮೇಲೆ ಕೂತ್ಕೊಂಡಿರುವ ಮಕ್ಕಳ ಹತ್ರಕ್ಕೆ ಬರ್ತಾಳೆ. ಏನು ಮೊಮ್ಮಗನೇ, ಈ ದಿನ ಪ್ರಸಾದ ಹಂಚೋದಕ್ಕೆ ಗುಡಿಗೆ ಬರಲ್ಲ ಅಂದ್ರಂತೆ, ಯಾಕೆ, ಏನಾಯ್ತು? ಅಜ್ಜಿ, ನೀನು ದಿನಕ್ಕೊಂದು ಗುಡಿಗೆ ಕರ್ಕೊಂಡೋಗಿ ಪ್ರಸಾದ ಕೊಡಿಸ್ತಾ ಇದ್ಯಾ, ಚೆನ್ನಾಗಿದೆ. ಆದ್ರೆ ದಿನವೂ ನಾನು ತಂಗಿ ಸ್ಕೂಲ್ಗೆ ಲೇಟಾಗಿ ಬರ್ತಾ ಇದೀವಿ ಅಂತ ಟೀಚರ್ ಹೊಡಿತಾಳೆ ಅಜ್ಜಿ. ಅದಕ್ಕೆ ಈ ದಿನದಿಂದ ನಾನು ತಂಗಿ ಯಾವ ಗುಡಿಗೂ ಪ್ರಸಾದನ ಹಂಚೋದಕ್ಕೆ ಬರಲ್ಲ. ಹೌದು ಅಜ್ಜಿ, ನಾನು ಅಣ್ಣಯ್ಯ ಈ ದಿನದಿಂದ ಗುಡಿಗೆ ಬರಲ್ಲ. ಸರಿ ಮಕ್ಕಳೇ, ನೀವಿಬ್ಬರು ಚೆನ್ನಾಗಿ ಸ್ಕೂಲ್ಗೆ ಹೋಗಿ ಬನ್ನಿ. ಹಾಗಾದ್ರೆ ನೀವು ಅತ್ತೆ ಸೊಸೆಯರು ಸೇರಿ ಗುಡಿಯಲ್ಲಿ ಪ್ರಸಾದ ಹಂಚೋದಕ್ಕೆ ಹೋಗ್ತೀರಾ? ಹೌದು ಮೊಮ್ಮಗಳೇ, ನಾನು ನನ್ ಸೊಸೆ ಸೇರಿ ಪ್ರಸಾದನ ಹಂಚೋದಕ್ಕೆ ಹೋಗ್ತೀವಿ. ಶಾರದಾ ಅಡಿಗೆ ಮನೆಗೆ ಬರುತ್ತಾಳೆ. ಅನಾಮಿಕಾ ಪ್ರಸಾದದ ಪಾತ್ರೆಯನ್ನು ಸಿದ್ಧ ಮಾಡುತ್ತಾಳೆ. ಸೊಸೆ, ನೀನು ಮಕ್ಕಳನ್ನ ಸ್ಕೂಲ್ ಹತ್ರ ಬಿಟ್ಬಿಟ್ಟು ಆಂಜನೇಯ ಸ್ವಾಮಿ ಗುಡಿಗೆ ಬಂದ್ಬಿಡು. ಹಾಗೆ ಅತ್ತೆ. ಶಾರದಾ ಪ್ರಸಾದ ಪಾತ್ರೆಯನ್ನು ತೆಗೆದುಕೊಂಡು ಹೋಗುತ್ತಾಳೆ. ಅನಾಮಿಕಾ ಮಕ್ಕಳನ್ನು ಕರೆದುಕೊಂಡು ಸ್ಕೂಲ್ಗೆ ಹೋಗುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಶಾರದಾ ದಿನಕ್ಕೊಂದು ಗುಡಿ ಹತ್ರ ಪ್ರಸಾದ ಹಂಚುತ್ತಾ ಇರ್ತಾಳೆ. ಮಕ್ಕಳು ರೆಗ್ಯುಲರ್ ಆಗಿ ಟೈಮ್ಗೆ ಸ್ಕೂಲ್ಗೆ ಹೋಗ್ತಾ ಇರ್ತಾರೆ. ಇಷ್ಟರಲ್ಲಿ ವಿನಾಯಕ ಚೌತಿ ಹಬ್ಬ ಬಂದೇ ಬರುತ್ತೆ. ಅತ್ತೆ ಸೊಸೆಯರು ಬೆಳಿಗ್ಗೆ ನಿದ್ರೆಯಿಂದ ಏಳುತ್ತಾರೆ, ಮನೆಯನ್ನು ಶುಭ್ರ ಮಾಡುತ್ತಾರೆ, ತಲೆ ಸ್ನಾನವನ್ನು ಮಾಡಿ ಹೊಸ ಬಟ್ಟೆಗಳನ್ನು ಹಾಕೋತಾರೆ, ಮಾವಿನ ಸೊಪ್ಪಿನಿಂದ ತೋರಣ ಕಟ್ಟುತ್ತಾರೆ, ಮನೆಯನ್ನು ಅಲಂಕರಿಸುತ್ತಾರೆ. ಮಕ್ಕಳು ರಮೇಶ್ ಪ್ರಸಾದರು ಕೂಡ ಹೊಸ ಬಟ್ಟೆಯನ್ನು ಹಾಕೋತಾರೆ. ಮನೆಯಲ್ಲಿ ಮಣ್ಣಿನ ವಿನಾಯಕನ ವಿಗ್ರಹವನ್ನು ಇಡುತ್ತಾರೆ. ಎಲ್ಲರೂ ಪೂಜೆಗೆ ಕೂತ್ಕೋತಾರೆ. ಮಕ್ಕಳೇ, ಬಹಳ ಭಕ್ತಿ ಶ್ರದ್ಧೆಯಿಂದ ಕೇಳ್ಕೊಳ್ಳಿ, ಈ ದಿನ ವಿನಾಯಕ ಚೌತಿ ಅಂದ್ರೆ ವಿನಾಯಕನ ಹಬ್ಬ, ವಿನಾಯಕನ ಪುಟ್ಟಿದ ದಿನ ಅಂತ ಕೂಡ ಹೇಳ್ಬೋದು. ಅಜ್ಜಿ, ಹುಟ್ಟಿದ ದಿನ ಅಂದ್ರೆ ಬರ್ಡೇ ಅಲ್ವಾ? ಮತ್ತೆ ಕೇಕು ಕ್ಯಾಂಡಲ್ಸ್ ಎಲ್ಲಿ ಎಲ್ಲಿದೆ? ಭವ್ಯ, ಅಜ್ಜಿ ಹೇಳೋದನ್ನ ಮೊದಲು ಕೇಳು. ಮಕ್ಕಳೇ, ವಿನಾಯಕ ಪೂಜೆಯಲ್ಲಿ ಮೊದಲು ಮಣ್ಣಿನ ವಿನಾಯಕನ ವಿಗ್ರಹವನ್ನು ಇಟ್ಕೋತೀವಿ ಅನ್ನೋ ಮಾತು.
ಕಾಲು ಬೆರಳಿಗೆ ಅರಿಶಿನವನ್ನು ಹಚ್ಚಿಕೊಂಡು ಕುಂಕುಮದಿಂದ ಬೊಟ್ಟಿಟ್ಟು ವಿಗ್ರಹ ತಲೆವರೆಗೆ ಬರುವ ಹಾಗೆ ಚಪ್ರ ಹಾಕ್ಬೇಕು. ಅದರ ಮೇಲೆ ಪತ್ರೆಗಳನ್ನು ಹಾಕಿ ನಾಲ್ಕು ದಿಕ್ಕಿನಲ್ಲೂ ಮೆಕ್ಕೆಜೋಳದ ತೆನೆಗಳು ಹೂಗಳಿಂದ ಅಲಂಕರಿಸಬೇಕು. ಉಂಡೆಗಳು, ಕಡುಬುಗಳು, ಪಾಯಸ, ವಡೆಗಳು, ಪುಳಿಹೋರೆ, ಮೋದಕ, ಕರ್ಜಿಕಾಯಿ ಮೊದಲಾದ ತಿಂಡಿಗಳನ್ನು ಸಿದ್ಧ ಮಾಡ್ಕೋಬೇಕು. ತಾಮ್ರ ಅಥವಾ ಹಿತ್ತಾಳೆ ಪಾತ್ರೆಯನ್ನು ತೆಗೆದುಕೊಂಡು ಅರಿಶಿನ ಹಚ್ಚಿ ಅದರಲ್ಲಿ ನೀರನ್ನು ಹಾಕಿ ಮೇಲೆ ತೆಂಗಿನಕಾಯಿ ಜಾಕೆಟ್ ಅನ್ನ ಇಟ್ಟು ಕಲಶ ಕೂಡ ಏರ್ಪಾಟು ಮಾಡ್ಕೋತೀವಿ. ಎಲ್ಲರೂ ವಿನಾಯಕನನ್ನು ನೋಡುತ್ತಾ ಕೈ ಮುಗಿಯುತ್ತಾರೆ. ನಂತರ ಪೂಜೆಗೆ ಬೇಕಾದ ಸಾಮಗ್ರಿಗಳಾದ ಅರಿಶಿನ, ಕುಂಕುಮ, ಅಕ್ಷತೆಗಳು, ಹೂಗಳು, ಪತ್ರೆ, ನೈವೇದ್ಯಗಳು ಇವು ಸಿದ್ಧ ಮಾಡ್ಕೋಬೇಕು. ಆ ನಂತರ ದೀಪಾರಾಧನೆ ಮಾಡಿ ವಿನಾಯಕನನ್ನ ಆಹ್ವಾನ ಮಾಡ್ಕೋಬೇಕು. ಗಂಧ, ಕುಂಕುಮ, ಹೂಗಳು, ಅಲಂಕರಣ ವಸ್ತುಗಳಿಂದ ಅಲಂಕಾರ ಮಾಡಿ ಪತ್ರಿಗಳನ್ನ ಅರ್ಪಿಸಬೇಕು. ನಂತರ ನೈವೇದ್ಯವನ್ನು ಸಮರ್ಪಿಸಿ ಕರ್ಪೂರ ಆರತಿ ಮಾಡಿ ಪೂಜೆ ಮುಗಿಸಬೇಕು. ಅಜ್ಜಿ, ಅಣ್ಣ ಮನೆ ಹತ್ರ ಹುಟ್ಟಿದಾನೆ ಅಂತ ನಾನು ಹಾಸ್ಪಿಟಲ್ ಅಲ್ಲಿ ಹುಟ್ಟಿದೀನಿ ಅಂತ ಹೇಳ್ತಾ ಇರ್ತೀಯಲ್ಲ. ಹೌದೇ ಮೊಮ್ಮಗಳೇ? ಮತ್ತೆ ವಿನಾಯಕ ಹೇಗೆ ಹುಟ್ಟಿದ? ಎಲ್ಲಿ ಹುಟ್ಟಿದ ಅಜ್ಜಿ? ಮಕ್ಕಳೇ, ಕೈಲಾಸದಲ್ಲಿ ಪಾರ್ವತಿ ದೇವಿ ಶಿವನಿಗಾಗಿ ಎದುರು ನೋಡ್ತಾ ಸ್ನಾನಕ್ಕೆ ಸಿದ್ಧವಾಗಿದ್ದಳು. ದೇಹಕ್ಕೆ ಅರಿಶಿನವನ್ನು ಹಚ್ಚಿಕೊಳ್ಳುತ್ತಾ ಆ ಹಿಟ್ಟಿನಿಂದಲೇ ನೋಡುವುದಕ್ಕೆ ಮುದ್ದಾದ ಬಾಲನ ವಿಗ್ರಹವನ್ನು ತಯಾರು ಮಾಡುತ್ತಾಳೆ. ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡುತ್ತಾಳೆ. ಅಜ್ಜಿ, ಆಗ ಚಿಕ್ಕ ಗಣೇಶ ನನ್ ಹಾಗೆ ಅಂದವಾಗಿದ್ನಾ? ಹೌದು ಮೊಮ್ಮಗನೇ, ನಿನ್ ಹಾಗೆ ಅಂದವಾಗಿದ್ದ. ಅಜ್ಜಿ, ಗಣೇಶ ನಮ್ ಹಾಗೆ ಹುಟ್ಟಿದ್ರೆ ಮತ್ತೆ ಆನೆ ಹಾಗಿರುವ ತಲೆ ಯಾಕೆ ಬಂತು? ಮಕ್ಕಳು ಕೇಳ್ತಾ ಇದ್ದಾರಲ್ವೇ ಪ್ರಶ್ನೆ, ನೀನ್ ಹೇಳಿ ಸೊಸೆ. ನೀವೇ ಹೇಳಿಯತ್ತೆ, ಆಗಲೇ ಕತೆ ಆಸಕ್ತಿಯಾಗಿರುತ್ತೆ. ಶಾರದಾ ವಿನಾಯಕನ ಕಥೆಯನ್ನು ಹೇಳೋದಕ್ಕೆ ಶುರು ಮಾಡುತ್ತಾಳೆ. ದಿವ್ಯ ತೇಜಸ್ಸು ತುಂಬಿದ ಬಾಲನನ್ನು ಕಾವಲಾಗಿರಿಸಿ ಪಾರ್ವತಿ ಮಾತೆ ಸ್ನಾನಕ್ಕೆ ಹೋಗಿದ್ದಾಳೆ. ಆಗ ಶಿವ ಅಲ್ಲಿಗೆ ಬರುತ್ತಾನೆ. ಆಗ ಬಾಲ ಅಡ್ಡಪಡುತ್ತಾನೆ. ಶಿವಂಗೆ ಕೋಪ ಬರುತ್ತೆ. ತನ್ನ ತ್ರಿಶೂಲದಿಂದ ಆ ಬಾಲನ ತಲೆಯನ್ನು ಖಂಡಿಸುತ್ತಾನೆ. ಆಗ ಆ ಬಾಲ ಗಟ್ಟಿಯಾಗಿ ಅರ್ಚುತ್ತಾನೆ. ಮಕ್ಕಳು ಕಥೆಯನ್ನು ಆಸಕ್ತಿಯಿಂದ ಕೇಳುತ್ತಾ ಶಾರದಳ ಕಡೆ ನೋಡ್ತಾ ಇರ್ತಾರೆ. ಆ ಅರಚಾಟಕ್ಕೆ ಪಾರ್ವತಿ ದೇವಿ ಬಂದು ನಡೆದ ಗೌರವವನ್ನು ನೋಡಿ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ತನ್ನ ಮಗ ತನಗೆ ಬೇಕು ಅಂತ ಗಲಾಟೆ ಮಾಡುತ್ತಾಳೆ, ಹಠ ಮಾಡುತ್ತಾಳೆ, ಅಳ್ತಾಳೆ, ಅರಚುತ್ತಾಳೆ. ಆಗ ಆ ಶಿವಯ್ಯ ಗಜಮುಖನ ತಲೆಯನ್ನು ತಂದು ಆ ಬಾಲನಿಗೆ ಅಂಟಿಸಿ ಪ್ರಾಣ ಪೋಷಿಸಿ ಗಣೇಶ ಅಂತ ಹೆಸರಿಟ್ಟ. ಸರ್ವ ವಿಘ್ನಕ್ಕೂ ಅಧಿಪತಿಯನ್ನಾಗಿ ಮಾಡಿದ. ಗಣೇಶನ ಕತೆ ತುಂಬಾ ಚೆನ್ನಾಗಿದೆ ಅಜ್ಜಿ. ಹೌದು ಅಜ್ಜಿ, ತುಂಬಾ ಚೆನ್ನಾಗಿದೆ ಅಜ್ಜಿ. ವಿನಾಯಕನ ಹಬ್ಬದ ದಿನ ಚಂದ್ರನ್ನು ನೋಡಬಾರ್ದು ಅಂತಾರಲ್ವಾ, ಯಾಕೆ ಅಜ್ಜಿ? ಮಕ್ಕಳೇ, ವಿನಾಯಕನ ಹಬ್ಬದ ದಿನ ತನಗೆ ಭಕ್ತಿಯಿಂದ ಅವನಿಗಿಷ್ಟವಾದ ಉಂಡೆಗಳು, ಕಡುಬುಗಳು, ತಿಂಡಿ ತಿನಿಸುಗಳು, ಹಣ್ಣುಗಳನ್ನು ಪುಷ್ಟಿಯಾಗಿ ತಿಂದ ವಿನಾಯಕ ಆ ದಿನ ಅತಿ ಕಷ್ಟದಿಂದ ಎಷ್ಟೋ ಕಷ್ಟದಿಂದ ನಡೆದುಕೊಳ್ಳುತ್ತಾ ಕೈಲಾಸಕ್ಕೆ ಹೊರಟ. ಎಲ್ಲರೂ ಆಸಕ್ತಿಯಿಂದ ಶಾರದಳನ್ನು ನೋಡ್ತಾ ಇರ್ತಾರೆ. ಆಗ ಶಿವಯ್ಯನ ನೆತ್ತಿ ಮೇಲಿರುವ ಚಂದ್ರ ಗಣೇಶನ ನಡಕೆಯನ್ನು ನೋಡಿ ಪಕ್ಕಂತ ನಕ್ಕ ಅಂತೆ. ರಾಜದೃಷ್ಟಿ ಸೋಕಿದರೆ ಕಲ್ಲು ಕೂಡ ನುಜ್ಜಾಗಿ ಹೋಗುತ್ತೆ. ಆಗ ಗಣೇಶನದ್ದು ಹೊಟ್ಟೆ ಒಡೆದೋಗಿ ಉಂಡೆಗಳು ಕೊಡಬುಗಳು ಹೊರಗೆ ಬಂದು ಬಿದ್ದೋಯ್ತು. ಅಯ್ಯೋ ಅಜ್ಜಿ, ಗಣೇಶನ ಹೊಟ್ಟೆ ಒಡೆದೋಯ್ತಾ? ಅಂದ್ರೆ ಗಣೇಶ ಸತ್ತೋದ್ನಾ? ಇಲ್ಲ ಮಕ್ಕಳೇ, ಪಾರ್ವತಿ ದೇವಿ ಕೋಪದಿಂದ ಪಾಪಾತ್ಮನೇ, ನಿನ್ನ ದೃಷ್ಟಿ ಸೋಕಿ ನನ್ನ ಕುಮಾರ ಅಚೇತನನಾಗಿ ಮಲಗಿದ್ದಾನೆ, ಆದ್ರಿಂದ ನಿನ್ನನ್ನು ನೋಡಿದವರು ಪಾಪಾತ್ಮರಾಗಿ ಹೋಗಿ ಕಷ್ಟದಲ್ಲಿ ಬೀಳುತ್ತಾರೆ ಅಂತ ಚಂದ್ರನನ್ನ ಶಪಿಸಿದ್ದಳು. ಅದಕ್ಕೆ ಮಕ್ಕಳೇ, ವಿನಾಯಕನ ಹಬ್ಬದ ದಿನ ಯಾರು ಕೂಡ ಚಂದ್ರನನ್ನು ನೋಡೋದಕ್ಕೆ ಇಷ್ಟಪಡೋದಿಲ್ಲ. ಅಜ್ಜಿ, ಒಂದು ವೇಳೆ ನೋಡಿದ್ರೆ ಏನಾಗುತ್ತೆ? ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನು ಭಾದ್ರಪದ ಶುದ್ಧ ಚೌತಿ ದಿನ ಯಥಾವಿಧಿಯಾಗಿ ವಿನಾಯಕನನ್ನು ಪೂಜೆ ಮಾಡಿಕೊಂಡು ಸಮಂತಕನ ಕಥೆಯನ್ನು ಕೇಳಿ ಅಕ್ಷತೆಗಳು ತಲೆ ಮೇಲೆ ಹಾಕಿಕೊಂಡವರು ಆ ದಿನ ಚಂದ್ರನನ್ನು ನೋಡಿದರೂ ಕೂಡ ಅಪನಿಂದೆ ಬರೋದಿಲ್ಲ ಅಂತ ಹೇಳಿ ಹೇಳಿದಾನೆ ಮಕ್ಕಳೇ. ಶಮಂತಕನ ಕಥೆಯನ್ನು ಹೇಳಿದ ಮೇಲೆ ಕೇಳಿದರಾಗ್ಲಿ ತಲೆ ಮೇಲೆ ಅಕ್ಷತೆಗಳು ಹಾಕಿಕೊಂಡು ವಿನಾಯಕನ ವ್ರತವನ್ನು ಮುಗಿಸಬೇಕು. ಇನ್ನು ಕೊನೆಗೆ ವಿನಾಯಕನ ಎದುರು ಬೇಕಾದಷ್ಟು ಬಸ್ಕಿ ಹೊಡೆದು ಸಾಷ್ಟಾಂಗ ನಮಸ್ಕಾರ ಮಾಡ್ಕೋಬೇಕು ಎಂದು ಹೇಳುತ್ತಲೇ ಎಲ್ಲರೂ ಮೇಲೆ ಕೇಳುತ್ತಾರೆ. ಎಲ್ಲರೂ ಬೇಕಾದಷ್ಟು ಬಸ್ಕಿಗಳನ್ನು ತೆಗೆಯುತ್ತಾರೆ, ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡುತ್ತಾರೆ. ಹಾಗೆ ಅತ್ತೆ ಸೊಸೆಯರು ಸೇರಿ ತಮ್ಮ ಕುಟುಂಬದ ಜೊತೆ ವಿನಾಯಕನನ್ನು ಪೂಜಿಸಿ ಘನವಾಗಿ ವಿನಾಯಕ ಚೌತಿಯನ್ನು ನಡೆಸುತ್ತಾರೆ. ಹಾಗೆ ಮನೆಯಲ್ಲಿ ಮೂರು ದಿನದ ಕಾಲ ಗಣೇಶನನ್ನು ಇಟ್ಟುಕೊಂಡು ಮೂರನೇ ದಿನ ಕೆರೆಯಲ್ಲಿ ನಿಮಜ್ಜನ ಮಾಡುತ್ತಾರೆ. ಆ ವಿನಾಯಕನ ಆಶೀರ್ವಾದವನ್ನು ಹೊಂದುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕಥೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.